ಏಯ್, ಯೋ ಸಲಿನಲ್ಲಿ ಹೇಳೋದು? ಅವತ್ತೇ ಸಾರ್ ಸಾರ್ ಹೇಳಿದ್ದೀನಿ, ಬಾರ್ಲಾ ಅದೊಂದಿಟ್ಟು ಗೇಯ್ ಕೊಟ್ಟ ಇವಂತೆ, ಎತ್ಲದನ ಮಳೆಗಿಳ ಬಂದ್ರೆ ತಿರ್ಗತ್ತ ತ್ಯಾವಾದಂಗೆ ಆಕೈತ್, ಗೇಯಕ್ಕಾಗಲ್ಲ ಅಂತ ಹೇಳಿರೆ ಕತೆಗಳ್ನ ಹೇಳ್ತೀಯಪ್ಪ ಬರೇನ. ಈಗ ಒಂದು ಕೆಲಸ ಮಾಡು, ಒಂದು 11:30 12 ಗಂಟೆ ಹೊಟ್ಟತ್ಗೆ ಹಾಂ ಬಂದ್ಬಿಡು. ಹೆಂಗೆ ಕೇಳಿಸ್ತಾ ಐತೆ? ಹಾಂ, ಒಂದು 12 ಗಂಟೆ ಹೊಟ್ಟತ್ತಿಗೆ ಬಂದ್ರು ನಾನು ಬಿಡುವಾಗಿರ್ತೀನಿ, ಹೊಲ್ತಾಕ್ ಬರ್ತೀನಿ. ಅದೊಂದು ಈಟ್ ಗೇಯ್ ಕೊಟ್ಟು ಇಂತ ಬಾರಪ್ಪ, ನಿನ್ ಕೈ ಮುಗಿತೀನಿ ಬಾರೋ. ಅಲ್ವಲ್ಲ, ನಾನು ದುಡ್ಡು ಪಡ್ಡು ನಿಲ್ಲಿಸ್ಕೊಂತೀನಿ ಅಲ್ಲ ಬ್ಯಾರೆ ಹಂಗೆ. ಅವತ್ತು ಗೇಯ್ದಿದ್ದೆ ಅವತ್ತು ಕೊಡ್ತೀನಿ ತಾನೆ. ಹ್ಞೂ ಬಾ, ಒಂದು 2 ಗಂಟೆ ಹಿಡಿತೈತೆ, ಅದೊಂದು ಗೇಯ್ ಕೊಟ್ಟೋಯಿಂತೆ. ಏ ಬಾರ ಏಲೇ, ಹನುಮನಿಗೆ ಹೇಳ್ತೀನಿ ಬಾರಪ್ಪ ನಾನು. ಹಾಂ, ಲೋ ಹುಡುಗ, ಹಲೋ ಹಲೋ. ಇವನು ಟ್ಯಾಕ್ರೆಗೆ ಹೋಗುವಾಗ ಏನು ಯೂಟೊಂದು ಸೌಂಡ್ ಕೇಳೋದ್ರೆ ಯಾರಿಗೆ ಕೇಳಿಸ್ತೈತಿ? ಹಲೋ, ಕೇಳಿಸ್ತಿಲ್ವಲ್ಲ? ಹಲೋ, ಅಡುಗೆ ಪಡಿಗೆ ಮಾಡ್ಬೇಕಾ? ಉಂಡು ಬಚ್ಚಾವ್. ಓ ಓ ಸರಿ ಸರಿ, ಆತ್ ಬಾ, ಯಾತನ ಒಂದಿಟ್ಟು ತಿಂಡಿ ಮಾಡಿಸ್ತೀನಿ. ಓ, ಮರಿದಂಗೆ ಬಾರೋ 12 ಗಂಟೆ ಒಟ್ಟತ್ಗೆ.
ಯಾಕನ ನರಸಿಂಹಣ್ಣ ಹುಡಿಕೆ ಬಂದಿದ್ದ ನಿಮ್ಮನ್ನ. ಹಾ, ಗೌಡ್ರಿಲ್ವೇನಮ್ಮ ಗೌಡ್ರಿಲ್ವೇನಮ್ಮ ಅಂತಾನ ಹುಡಿಕೆ ಬಂದಿದ್ದ. ನಾನು ಹೊಲ್ತಕ್ ಹೋಗಿರ್ಬೇಕು, ಇಲ್ಲ ಅಂಗಡಿ ಮಂತಾಗಿರ್ಬೇಕು, ಇಲ್ಲ ಆಸಿ ಹೋಗು ಅಂತ ಕಳಿಸ್ದೆ. ಅವನು ಇಲ್ಲ ಶಿವ ಅವನೇ, ನೀವು ಇನ್ನೊಂದ್ ದಾರ್ಯಾಗ ಬಂದಿದ್ದೀರಾ. ಹಂಗಾರೆ ನರಸಿಂಹಣ್ಣ ಎದುರು ಸಿಗ್ಲಿಲ್ವೇ ನಿಮ್ಗೆ?
ಇಲ್ಲ ಕಣೆ, ಎದುರು ಸಿಗ್ಲಿಲ್ವಲ್ಲ, ಯಾಕೆ ಹುಡಿಕೆಮ್ಮ ಇದ್ದ? ಲೇ ಬೋರ, ನೀನೇನೋ ನೋಡ್ದೆ ಅಲ್ಲ ನರಸಿಂಹನ್ನ? ಹಾ.
ಎಲೆ ಆಗ್ಲೇ ಬಂದಿದ್ದ ಗೌಡ್ರೆ ಮಂತಕ್ಕೆ, ಸುಮಿತ್ರ ಕೈನೂ ಇತ್ತಲ್ಲ. ಓ, ನಾನು ಇಲ್ಲೇ ನಿಮ್ಮನ್ ಕಾಯ್ಕೊಂಡ್ ಕುಂತಿರ್ತಾನೆ ಅಂತಾನ ನಿಮ್ಗೆ ಹೇಳಲಿಲ್ಲ ಅಷ್ಟೇನ. ಹ್ಞೂ, ಇಲ್ಲಿ ಮಂತಕ್ ಬಂದ್ ನೋಡಿರ ಆಲೆ ಎದ್ದೋಯ್ಯ ಅವ್ನ್ ಸ್ವಾಮಿ. ಬಿಡ್ರಿ, ಬತ್ತಾನೆ ಕ್ಷಣ ಏನು, ಅವನೇ ಹುಡಿಕೊಂಡು ಬತ್ತಾನ, ಅಲ್ಲೆಲ್ಲ ನೋಡ್ಕೊಂತಾನ, ಅಂಗಡಿ ಮಂಗಡಿ ಅಂಗಡಿ ಮಂತಾಗು ನಿಮ್ಮ ಅಲ್ತವೆಲ್ಲ ನೋಡ್ಕೊಂಡು ತಿರುಗ್ ಬತ್ತಾನ, ಸುಮ್ಕಿರಿ ಇಲ್ಗೇನು.
ಏಯ್, ಜನಗಳ್ನ ಕಾಯಿಸ್ಬ್ಯಾಡ್ದು ಕಣಲ್ಲ. ಆ ನಾವೇನು ರಾಜಕಾರಣಿಗಳೇ ಕಾಯ್ಸಕ್ಕೆ? ಏ, ನೀನು ಏನಕ್ಕೆ ಬಂದಿದ್ನೋ, ಎತ್ತ ಬಂದಿದ್ನೋ? ಹಾಂ, ಏನೋ ಸಮಸ್ಯೆ ಮಾಡ್ಕಣೆ ಅವನೇ. ಹ್ಞೂ, ಬರ್ಲಿ ಬಿಡು, ಅವನ ತಾಯಿ ಕೇಳೋಣ.
ತೊಳ್ಕೊಂಡ್ ಬರ್ರಿ, ಉಂಬಿವಿಂತ್ರಿ, ಇಕ್ಕೇನ್ ಕೊಡ್ತೀನಿ.
ಏನು ಅಡುಗೆ ಮಾಡಿದ್ಯೇ? ಏನು ಮುದ್ದೆ ಸಾರು ಮಾಡಿದ್ಯಾ, ಏನೋ ತಿಂಡಿ ಮಾಡಿದ್ಯಾ?
ಯಾ, ಇವತ್ತು ಎದ್ದಿದ್ದೆ ಒಂದಿಟ್ಟು ತಡವಾಗಿ ಎದ್ದೆ, ಅದಕ್ಕೆ ಮುದ್ದೆ ಅನ್ನ ಸಾರು ಮಾಡೋದು ಲೇಟ್ ಆಕೈತೆ ಅಂದು ಚಿತ್ರಾನ್ನ ಮಾಡಿದ್ದೀನಿ. ಹಾ, ಚಿತ್ರಾನ್ನ ಕಲಸ್ಕೊಂಬರ್ತೀನಿ. ಕೈಕಾಲು ಮುಖ ತೊಳ್ಕೊಂಬರ್ರಿ.
ಹಂಗಲ್ ಕಣೆ, ನನಗಲ್ಲ ಕೇಳಿದ್ದು. ಆ ಹೊಲಗೇಯಕ್ಕೆ ಟ್ಯಾಕ್ರಿ ಹುಡುಗರು ಬರ್ತಾರ ಒಂದಿಬ್ರು. ಹಾಂ, ಅದಕ್ಕೆ ಅವ್ರಿಗೆ ಒಂದಿಟು ಅಡುಗೆ ಮಾಡ್ಚ ಹೆಂಗೆ ಎತ್ತ ಅಂತ ಕೇಳಿದ್ದು. ಇಲ್ಲಾಂದ್ರೆ ಎಲ್ಲ ಹೋಟ್ಲಾಗೆ ತರ್ಸಾನೆ ಸುಮ್ಮನೆ ತಿಂಡಿನ. ನೀನೇ ಮಾಡಂಗಿದ್ರೆ ಮಾಡು, ಇಲ್ಲಾಂದ್ರೆ ಬೇಕಾದ್ರೆ ಹೋಟ್ಲಾಗ ತೋರಿಸ್ತೀನಿ ತಿಂಡಿನ.
ಹಾ, ತಿರ್ಗಾ ಅದು ಕೊಟ್ಟು ದುಡ್ಡು ದಂಡ, ಸುಮ್ಕಿರೇನ್ ಬೇಡ. ಈಗ ಗೊಜ್ಜು ಮಾಡಿದ್ದೀನಲ್ವೇ, ಇನ್ನು ಗೊಜ್ಜು ಉಳಿತೈತಿ. ಅದಕ್ ಮೂರು ಅಕ್ಕಿ ಇಕ್ಕಿರೆ ಅವ್ರು ಬಂದ ಕಲಸ್ಕೊಂಡ್ ಕೊಡ್ತೀನಿ. ಚಿತ್ರಾನ್ನ ತಿಂತಾರೆ ಏನು. ತಿರ್ಗಾ ಅದನ್ನ ಓಟು, ಅದಕ್ಕೆ 100-150 ರೂಪಾಯಿ ದಂಡ ಹೋಟ್ಲಾಗಾದ್ರೆ. ಬೇಡ ಸುಮ್ಕಿರ್, ನಾನೇನ ಇಲ್ಲಿ ಚಿತ್ರಾನ್ನ ಮಾಡ್ಕೊಂಡ್ ಕೊಡ್ತೀನಿ ಅವ್ರಿಗೆ.
ಸರಿ ಸರಿ. ಅಲ್ಲ ಕಣೆ, ನರಸಮ್ಮ ಯಾತಕ್ ಬಂದಿದ್ದು ನಿಂತಾಗೆ ನಾನು ಹೇಳ್ಕೊಂಡೇನಿ? ಹಾ, ಏನಕ್ಕೆ ಬಂದಿದ್ದ ಅಂತಾನ?
ನಾನು ನರಸಿಂಹಣ್ಣ ಕೇಳಿದೆ, ಏನ್ ನರಸಿಂಹಣ್ಣ ಹಿಂಗ್ ಬೈಜ ಮಂತಕ್ಕೆ ಗೌಡ್ರು ನುಡಿಕೊಂಡು ಅಂತಾನ, ಏನ್ ಸಮಸ್ಯೆ ಏನನ ಐತೆ ಇದ್ರೆ ಹೇಳ್ಕ ಅಂತ ನಂತಗೊಂದೆ. ಏ ಏನಿಲ್ಲ, ನಾನು ಗೌಡ್ರ ತೆಗೆ ಮಾತಾಡ್ತೀನಿ ಅಂತ ಅಂದ ನರಸಿಂಹಣ್ಣ. ಇಲ್ಲ ಹೇಳಪ್ಪ ಪರವಾಗಿಲ್ಲ, ನಾನು ಹೇಳ್ತೀನಿ ಗೌಡ್ರಿಗೆ ಅಂದಿದ್ಕೆ. ಅದೇ ಕಣಕ್ಕ, ಹಿಂಗಾದ್ರೆ ಹಿಂಗೆ ಮಗಳು ಗಂಡನ ಮನೆ ಬಿಟ್ಟು ತವ್ರ ಮನೆಗೆ ಬಂದು ಕುಂತವಳೆ, ಯೋಟ್ ಹೇಳಿರು ಹೋಗ್ತಿಲ್ಲ ಅಲ್ಲಿಗೆ, ಪರ್ದಾಡ್ಕೊಂಡ್ ಬಂದ್ಬಿಟ್ಟವಳೆ, ಗೌಡ್ರ ತಗೊಂಡ್ ಮಾತು ಹೇಳಿಸ್ಬೇಕು ಅಂತ ಅಂದ. ಈಗೇನ್ ಕೂಕಳಪ್ಪ ಗೌಡ್ರು ಬರ್ತಾರೆ ಅಂತ ಅಂದೆ. ಇಲ್ಲ ಎಲ್ಲ ಇದಾರೆ ಹೇಳು ಹುಡಿಕೊಂಡು ಹೋಗ್ತೀನಿ ನಾನೇ ಅಂತ ಅಂದ. ಅಂಗಡಿ ಮಂತಗೋ ಹೊಲ್ತಗೋ ಇದಾರಪ್ಪ ಹೋಗಿ ಹುಡಿಕೊಂಡು ಅಂತ ಅಂದೆ. ಅವನು ಇಲ್ಲಾಸಿ ಹೋದ, ನೀವು ಇಲ್ಲಾಸಿ ಬಂದ್ರಿ. ಹಾ.
ಈಗಳಲೇ ಬೋರಾಜ, ಎಲ್ಲಿಂದ ಎಲ್ಲಿಗೆ ಹೋದ್ರು ಹೆಂಗಸ್ರದು ಕಾಟಗಳು, ಹೆಂಗಸ್ರು ಸಮಸ್ಯೆಗಳು ಬಗೆಹರಿಯದೇ ಇಲ್ವಲೆ. ಎಲೆ ಹೋಗತ್ತ ಒಂದು ಬಗೆಹರಿಸುವಾಗ ಇನ್ನೊಂದು, ಒಂದು ಬಗೆಹರಿಸುವಾಗ ಇನ್ನೊಂದು ಅಂದ್ರೆ ಯಾವನ ಕೈಲಿ ಆಕೈತಿ? ಹಾ, ಪಂಚಾಯತಿ ಮಾಡಿ ಮಾಡಿ ನನಗೂ ಸಾಕಾಗೋಯೈತಿ. ಹೇಳಪ್ಪ ಆತ, ಏನು ಹೆಂಗಸ್ರುಗಳಲ್ಲಿ ಏನಕ್ಕೆ ಪರದಾಡ್ಕೋಬೇಕಪ್ಪ? ಹಾ, ಈಗಲೇ ಗಂಡಸ್ರಿಗೆ ಒಂದು ಮಾತು ಬೈದು ಬುದ್ಧಿ ಹೇಳಿ ಹಂಗೂ ಸಿಟ್ಟು ಬಂದ್ರೆ ಒಂದು ಕಪಾಳಕ್ಕೆ ಒಂದೇಟು ಹೊಡೆದೇ ಹೇಳ್ಬಿಡ್ಬೋದು. ಹೆಂಗಸ್ರಿಗೆ ಹಂಗೆ ಹೇಳಕ್ಕಾಕೈತೇನಲ್ಲ, ಯಾವಾಗಲೂ ಅಳ್ತಿರ್ತಾರೆ. ಹಾ, ಮುಸ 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 ಅಂತಿರ್ತಾರೆ. ಹಾ, ಏನಾನ ಒಂದು ಹೇಳಿದ್ರೆ ಮುಂಚ್ಕೊಂಡ್ ಕುಕ್ಕೊಂಬ್ತಾರೆ. ಎಲ್ಲ ಮಾಡೋದು ಅವ್ರ ತಗೆ. ಈ ಹೆಂಗಸ್ರುಗಳು ಅಂದ್ರೆ ಒಟ್ಟು ನೆಟ್ಗಿದ್ರೆ ಮನೆಗೆ ಮನೆ ಒಂದಿಟ್ಟು ಚಂದಕ್ಕಿರ್ತೈತೆ ಕಳ್ಳ. ಹ್ಞೂ.
ಹ್ಞೂ ಗೌಡ್ರೆ, ಹೆಂಗಸ್ರುಗಳು ನೆಟ್ಟಗಿದ್ರೆ ಮನೆ ಚಂದಕ್ಕಿರ್ತವೆ, ಇಲ್ಲ ಅಂದ್ರೆ ಹಾಳಾಗಿ ಹೋಗ್ತವೆ. ಏ ಹೇಳಪ್ಪ ಆತ, ಅತ್ತೆ ಸೊಸೆ ಜಗಳಗಳು ಎಲ್ಲಿಂದ ಎಲ್ಲಿಗೆ ಹೋದ್ರು ಇದ್ದಿದ್ದೇ ಗೌಡ್ರೆ. ಹ್ಞೂ, ಈಗ ನರಸಿಂಹನ ಮಗಳು ಏನನ್ ಸಮಸ್ಯೆ? ಏನ್ ಅತ್ತೆ ಸೊಸೆ ಜಗಳನೇ ಇಲ್ಲ ಗಂಡನ್ ತಗೇನ ಪರದಾಡ್ಕೊಂಬಂದೇವಳೆ ಅಮ್ಮ? ಹಾ.
ಇಲ್ಲ ಯಾರ ತ ಪರದಾಡ್ಕೊಂಬಂದವಳು ಆಯಮ್ಮ ಯಾರಿಗೆ ಗೊತ್ತು? ತಡಿ ಒಂದ್ರ ಒಟ್ಟು ಅವನೇ ಬರಲಿ, ಮಾತಾಡೋಣ. ಈಗ ನಾವು ನಾವೇ ಮಾತಾಡ್ಕೊಂಡ್ರೆ ಚೆನ್ನಾಗಿರಲ್ಲ, ಅವನ ಮುಂದೆ ಮಾತಾಡೋಣ ತಡಿ. ಅಲ್ಕಣ್ ಬೋರಾಜ, ಆಟೋತ್ಗೆ ಇವನ್ ಸೀನಪ್ಪನ ಕರ್ಕೊಂಬತ್ತಿ ಹೋಗಿ. ಅವ್ನು ಸೀನಪ್ಪ ಬಂದರೆ ಒಂದು ಚೆನ್ನಾಗಿರ್ತೈತೆ ಕಣೋ. ಹ್ಞೂ, ಇಲ್ಲ ನಾವು ನಾವೇ ಮಾತಾಡಿದ್ರೆ ಏನು ಚಂದ? ಅವ್ನು ಸೀನಪ್ಪ ಬಂದರೆ ನನಗೂ ಒಂದಿಟ್ಟು ಬಲ, ಏನಾರ ಪಂಚಾಯಿತಿ ಮಾಡೋಕೆ. ಯಾಕಂದ್ರೆ ಒಳ್ಳೊಳ್ಳೆ ಮಾತು ಹೇಳ್ತಾನೆ ಕಣ ಅವನು. ಅವ್ನು ಯೋಟೆ ಕುಡಿದ್ರು ಮಾತು ಮಾತ್ರ ಕರೆಕ್ಟಾಗಿ ನಿಲುವಾಗೆ ಮಾತಾಡ್ತಾನೆ.
ಸರಿ ಗೌಡ್ರೆ, ಆತು, ಹೋಗಿ ಕರ್ಕೊಂಬರ್ತೀನಿ ಹೇಳ್ರಿ. ಇನ್ನೇನು ಮಂತಾಗಿರ್ತಾನ ಅವನು, ಹೋಗಿ ಕರ್ಕೊಂಬರ್ತೀನಿ, ಗೌಡ್ರು ಕರಿತಾ ಇದಾರೆ ಅಂತಾನ.
ಹ್ಞೂ ಹ್ಞೂ, ಹುಡಗಲ್ಲ ಹುಡಗಲ್ಲ, ಹೋಗಿ ಕರ್ಕೊಂಬ ಹೋಗಲ್ಲ ಹೋಗಿ.
ಓ, ಬರ್ರಿ ಆಟೋತ್ಗೆ ಕೈ ತೊಳ್ಕೊಂಡು ಉಣ್ಣು ಬರ್ರಿ. ತಿರ್ಗಾ ನೀವು ಮಾತಿ ಕೂಕಂಡ್ರೆ ಯೋಟ ತಾಕೈತ ಏನೋ, ಬರ್ರಿ ಉಣು ಬರ್ರಿ.
ತಡಿಯೇ ಒಂದ್ರ ಒಟ್ಟು ಉಂಬನ ಉಂಬನ್ ತಡಿಯೇ ಒಂದು ಈಟ ಜನಗಳದು ನಮಗೆ ಸಮಸ್ಯೆಗಳು ಬಗೆಹರಿದು ಬಿಟ್ರೆ ನನಗೆ ಎಲ್ಲ ಉಂಡಂಗೂ ಆಕೈತಿ, ತಿಂದಂಗೂ ಆಕೈತಿ. ಹ್ಞೂ, ನೀನು ಬೇಕಾರೆ ಇಕ್ಕೊಂಡು ಉಣ್ಣೋಗಿ ಹೋಗಿ, ಪಾಪ ನನಗೋಸ್ಕರ ಕಾಯಬೇಡ ನೀನು. ನೀನು ಇಕ್ಕೊಂಡು ಉಣ್ಣೋಗು, ನಾನು ಆಮೇಲೆ ಉಂಬ್ತೀನಿ.
ಅಲ್ಲ ಕಣ್ರಿ, ಒಳ್ಳೆ ಚಂದ ಕೇಳ್ತೀರಿ ನೀವು. ನಾನು ಎಂದಾನ ನಿಮ್ಮನ್ನು ಬಿಟ್ಟು ಉಂಡಿದ್ದೀನಿ? ನೀವು ಉಂಡಿದ್ದಾದ್ಮೇಲೆ ಅಲ್ವೇ ನಾನು ಉಂಬೋದು? ಅದು ಯೋಟತ್ತನಾಗ್ಲಿ, ಮಧ್ಯಾಹ್ನನೇ ಆಗ್ಲಿ, 3 ಗಂಟೆನೇ ಆಗ್ಲಿ, ನೀವು ಉಂಡ ಮೇಲೆ ನಾನು ಉಂಬೋದು.
ಹಂಗಲ್ ಕಣೆ, ನನಗೋಸ್ಕರ ನೀನು ಯಾಕೋ ಪಾಪ ಹೊಟ್ಟೆಸ್ಕೊಂಡಿರ್ತೀಯ? ಹೋಗಿ ಇಕ್ಕೊಂಡು ಉಣ್ಣೋಗಿ ಹೋಗಿ. ನಂದೇನು ಒತ್ತು ಗೊತ್ತೇನೆ ಉಂಬಕ್ಕೆ. ಈ ನೋಡಿ, ಮಾತ ಕುಕ್ಕೊಂಡು 12 ಆದರೂ ಆಗ್ಬೋದು, 1 ಗಂಟೆ ಆದರೂ ಆಗ್ಬೋದು. ಈಗ ನನಗೋಸ್ಕರ ನೀನು ಹೊಟ್ಟೆಸ್ಕೊಂಡಿರ್ತೀಯ? ನೀನು ಹೋಗು, ಉಪವಾಸ ಯಾಕಿರ್ಚ, ಉಣ್ಣೋಗಿ ಹೋಗಿ.
ಇಲ್ಲ ಇಲ್ಲ ಇಲ್ಲ, ನಾನು ಮದುವೆ ಆಗಿ ಈಶ್ವರ ಸಾಯೈತೆ, ನೀ ಉಂಡಿದ್ದಾದ್ಮೇಲೆ ಉಂಡಿರೋದು, ನಾನು ಸಾಯತಕ್ಕೂ ಹಂಗೇನ. ನಾನು ನೀನು ಇಲ್ಲಿವರೆಗೂ ಒಂದಿನಕ್ಕೂ ಪರದಾಡ್ದಾರಲ್ಲ, ಮಾತು ಬಿಟ್ಟಾರಲ್ಲ, ಮುಂಚ್ಕೊಂಡಾರಲ್ಲ. ಯಾಕಂದ್ರೆ ನಮ್ಮನೆ ನ್ಯಾಯ ಹೇಳೋ ಮನೆ, ಪಂಚಾಯಿತಿ ಮಾಡೋ ಮನೆ. ನಾವೇನ ಪರದಾಡ್ಕೊಂಡು ಬ್ಯಾರ್ಯಾರಿಗೆ ಆಹಾರ ಆಗಿಬಿಟ್ರೆ ನಮ್ಮ ಮನೆಯಿಂದ ನೀವು ನ್ಯಾಯ ಕೊಡಕ್ಕಾಕೈತೆ? ನಾನು ನೀನು ಜಗಳಾಡಿದ್ರೆ ನೀವು ಯಾರಿಗಾನ ನ್ಯಾಯ ಕೊಡಕ್ಕಾಕೈತೆ ಹೇಳು? ಆಗಲ್ಲ. ಅದಕ್ಕೆ ಏನೇ ಕಷ್ಟ ಬಂದ್ರು ನಾನು ನೀನು ಹಿಂಗೆ ಇರ್ಬೇಕು. ಅವಾಗಲೇ ಜನಗಳಿಗೆ ನ್ಯಾಯ ಕೊಡಕ್ಕೆ, ಪಂಚಾಯಿತಿ ಕೊಡಕ್ಕೆ ನಿಮಗೆ ಮನ್ಸು ಬರ್ತೈತಿ. ಮನೆಗೆ ಉಳುಕಿಕೊಂಡು, ಮನೆಗೆ ತಪ್ಪಿಕೊಂಡು ನೀವು ಜನಗಳಿಗೆಲ್ಲ ಹೆಂಗ್ ನ್ಯಾಯ ಕೊಡ್ತೀರಾ? ಅದಕ್ಕೆ ಅದೇ ಒಂದು ಉದ್ದೇಶಕ್ಕೆ ಗೌಡ್ರ ಮನೆಗೆ ಇವತ್ತಿಗೂ ಯಾಕೆ ಗೌರವ ಐತೆ ಅಂತಂದ್ರೆ, ಈಗ ಇದಕ್ಕೆ ದೊಡ್ಡ ಮನೆ ಅಂತ ಗೌರವ ಕೊಡೋದು ಎಲ್ಲರೂ. ಕೇಳಿಸೈತೆ ನನ್ನ ಮಾತು ಹೇಳೋದು? ಅದಕ್ಕೆ ನಿಮ್ಮ ಹೆಂಡತಿ ಆದವಳು ನಾನು ಕೂಡ ಅಷ್ಟೇನ, ಹಂಗೆ ಇರ್ಬೇಕು. ಅದನ್ ಬಿಟ್ಟು ನಿಂದೊಂದ್ ದಾರಿ ನಂದೊಂದ್ ದಾರಿ ಅಂತ ಹೋದ್ರೆ ನಿಮಗೆ ನ್ಯಾಯವಾಗಿ ಮಾತಾಡಕ್ಕಾಕೈತೆ ಹೇಳು? ಆಗಲ್ಲ. ಅದಕ್ಕೆ ಮನಸ್ಸು ಶುದ್ಧವಾಗಿರ್ಬೇಕು ನಮ್ಮವು. ಇಬ್ರು ಚಂದಕ್ಕೆ ಇದ್ದೀವಿ, ಚಂದಕ್ಕೆ ಇರೋಣ. ನೀವು ಅಷ್ಟೇನ, ಯಾರಿಗೂ ತಲೆ ತಗ್ಸೋದು ನನಗೆ ಇಷ್ಟ ಆಗಲ್ಲ. ಆಗ್ಲಿ, ತಡವಾಗ್ಲಿ, ಒಂದಲ್ಲ 2 ಗಂಟೆ ಆಗ್ಲಿ, ನಿಮ್ಮ ಮಾತುಕತೆ ಎಲ್ಲ ಮುಗಿದ್ಮೇಲೆ ನಾನು ಉಂಬಕ್ ಬರ್ತೀನಿ, ಸರಿನಾ? ನೀವು ನಾವು ಜೊತೆಗೆ ಉಂಬನ.
ಅಲ್ಲೇ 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 ಸುಮಿತ್ರಾ, ಏನು ಮಾತಾಡ್ದೆ ನೀನು? ನಿನ್ನ ಮದುವೆ ಆಗಿದ್ಕೂ ಸಾರ್ಥಕ ಆತು ಕಣೆ, ನನಗೆ ಸಾರ್ಥಕವಾಗ್ಬಿಡ್ತು. ಭಗವಂತ ನಿನ್ನೂ ಚೆನ್ನಾಗಿ ಕಿಕ್ಕಿರ್ಲಿ, ನಿನ್ನ ಚಂದಕ್ಕೆ ನೋಡ್ಕೊಂಬ ಶಕ್ತಿ ನನಗೆ ಕೊಡಲಿ ಭಗವಂತ. ಈ ನಮ್ಮ ಮನೆ ದೊಡ್ಡ ಮನೆ ಮಾನ ಮರ್ಯಾದೆ ಉಳಿಸೋ ಜವಾಬ್ದಾರಿ ನೀನು ತಗೊಂಡಿದ್ದಲ್ಲ, ನನಗಿನ್ನೇನು ಬೇಕು ಹೇಳು? ಸಾಕು ಕಣೆ ಅಷ್ಟು. ಆತು ಆತು.
ಆಗ ನರಸಿಂಹಣ್ಣ ಬಂತು.
ಲೇ ನರಸಿಂಹ, ಯಾಕಲ್ಲ ಮಂತಕ್ ಬಂದನು ತಿರ್ಗಿ ವಾಪಸ್ ಹೋಗಿದ್ದಂತೆ? ಎಲ್ಗಲ ಹೋಗಿದ್ದೆ? ಹಾ.
ಎಲೆ, ನಿಮ್ಮನ್ನೇ ಹುಡಿಕೆ ಬಂದಿದ್ದೆ ಗೌಡ್ರಿ. ಸುಮಿತ್ರಕ್ಕ ಇಂತ ಹೇಳ್ದೆ ಅಲ್ಲನ, ನೀವು ಅಲ್ಲಿ ಹೊಲ್ತಕ್ ಹೋಗಿದ್ದೀರಾ, ಅಂಗಡಿ ಮಂತಕ್ ಹೋಗಿದ್ದೀರಾ ಅಂತನ ಹೇಳ್ತು ನಾ. ಅದಕ್ಕೆ ನಿಮ್ಮನ್ನ ಹತ್ತು ಹುಡಿಕೊಂಡೋದಿ. ನೀವು ನೋಡಿ ಅಲ್ಲೇ ಮಂತಾಗಿದ್ದೀರಾ. ಯಾವಾಗ ಬಂದ್ರಿ ಮಂತಕ್ಕಿ?
ಎಲೆ, ನಾನು ಬಂದೊಂದು ಆಲೆ ಒಂದು 10-15 ನಿಮಿಷ ಆತು ಕಣವ. ಅವ್ನು ಯಾರ ಹೊಲಗೆ ಕೇಳಿದ್ದೆ ಟ್ಯಾಕ್ರೇನ್ಗೆ, ಬತ್ತೀನಿ ಬತ್ತೀನಿ ಕಾಣ ಬತ್ತೀನಿ ಕಾಣ ಅಂತ ಹೇಳ್ದನು, ಇಲ್ಲಿವರೆಗೂ ಬಂದಿರಲಿಲ್ಲ. ಇವತ್ತು ಫೋನ್ ಮಾಡಿದ್ದ, ಅಣ್ಣ ಯೋಟತ್ತಿಗೆ ಬರಬೇಕು ಹೊಲಗೆ ಏಕೆ ಅಂತಾನೆ, ಬಾರ್ಲ ಒಂದು 11-12 ಗಂಟೆ ಒಟ್ಟತ್ತಿಗೆ ಬಾರ್ಲ ಅಂತ ಹೇಳಿದ್ದೀನಿ. ತಿರುಗಿ ನೋಡಿ ಅತ್ಲದನ ಒಂದಿಟ್ಟು ಮಳೆ ಬಂದರೆ ತ್ಯಾವಾದಂಗೆ ಆಕೈತಿ. ಈಗ ನಮ್ಮದು ಮಳ್ಳೆಲ್ಲ ಅದು ಬೇರೆನ.
ಅದಕ್ಕೆ ಇವಾಗ ಗೇಯಕ್ಕೆ ಚೆನ್ನಾಗೈತೆ ನೋಡು, ಬಾರಲ್ಲ ಇವತ್ತು ಅಂತ ಹೇಳಿದ್ದೀನಿ. ಅದಿರ್ಲಿ, ಏನಲ್ಲ ಸಮಾಚಾರ ನರಸಿಂಹಣ್ಣ? ಏನು ಯಾಕ ಸಪ್ಗಿದ್ಯಾ ಏನು?
ಎಲೆ ಬಿಡ್ರಿ ಗೌಡ್ರೆ, ಅತ್ತ ಹೆಣ್ಣು ಎತ್ತ ಮೇಲೆ ಆ ತಂದೆ ಆದವನು ಸಮಾಧಾನದಾಗ ಇರಕ್ಕಾಕೈತೆ, ನೆಮ್ಮದಿಯಾಗ ಇರಕ್ಕಾಕೈತೆ ನೋಡು. ಎಲೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಯಾತನ ಸಮಸ್ಯೆಗಳು ಇದ್ರೆ ಹೆಂಗ್ರಿ ಗೌಡ್ರೆ? ಹಾ, ಈ ಹೆಣ್ಮಕ್ಳುಗಳ್ದು ಇದೇ ಸಮಸ್ಯೆ. ಏನನ ಸಟಕ್ ಪುಟಕ್ ಅಂಬಕ್ಕಿಲ್ಲ, ತವ್ರ ಮನೆಗೆ ಬರ್ರ ಬಂದ್ಬಿಡ್ತಾರ ಎಕ್ಸ್ಪ್ರೆಸ್ ರೈಲ್ ಬಂದಂಗೆ. ಈ ಆಲೆ ನಮ್ಮ ಅಮ್ಮಣ್ಣೆ ಮುಂಚ್ಕೊಂಡು ಗಂಡನ ಮನೆಯಿಂದ ತವ್ರ ಮನೆಗೆ ಬಂದವಳೆ. ಯೋಟ್ ಹೇಳಿದ್ದೀನಿ ಅಲ್ಗೋನು, ಬೇಡ ಕಣಮ್ಮ, ಸಿಟ್ಟು ಒಳ್ಳೇದಲ್ಲ, ಬೇಡ ಕಣಮ್ಮ ಅಂತಾನ. ನನ್ನ ಮಾತು ಕೇಳ್ದಂಗೆ ಅಲ್ಲಿ ಅವ್ರ ಅತ್ತೆ ಮಾಮನ್ ತಗೋ ಗಂಡನ್ ತಗೋ ಪರದಾಡ್ಕೊಂಡು ಜಗಳ ಆಡ್ಕೊಂಡು ಬಂದು ನಮ್ಮ ಮನೆಗೆ ಐತಿ. ಅದಕ್ಕೆ ನಾನು ಹೇಳ್ದೆ ಹೋಗಮ್ಮ ಹೋಗಮ್ಮ ಅಂತ, ನನ್ನ ಮಾತು ಕೇಳಿಲ್ಲ. ನಿಮ್ ತಗೋ ಒಂದು ಮಾತು ಹೇಳ್ಸೋಣ ಅಂತಾನ ಇಲ್ಲಿಗೆ ಬಂದಿದ್ದೀನಿ ಮಾತಾಡಕ್ಕೆ.
ಸರಿ ಸರಿ ಆತು, ಅವ್ನು ಸೀನಪ್ಪ ಬರ್ಲಿ, ಮಾತಾಡೋಣ. ಕುಕ ಬರ ಈ ಕಡೆಗೆ, ಚೇರ್ ಹಾಕ್ಸನೇನ?
ಏ ಸುಮ್ಕಿರಿ ಗೌಡ್ರೆ, ಶೇರು ಬೇಡ ಎತ್ತ ಬೇಡ, ನೆಲವೇ ಹಂಗಾರ ಬಂಗಾರ ಬಂಗಾರ ಇದ್ದಂಗೆ ಐತಿ ನೆಲನೇನ, ಇಲ್ಲೇ ಕುಕಂತೀನಿ.
ಲೇ ಲೇ ಲೇ, ಬೇಡ ಕಳ್ಳ, ಚೇರ್ ಹಾಕಿಸ್ತೀನಿ ತಡಿಯಲ್ಲ.
ಎಲೆ ನಿಮ್ದೊಳ್ಳೆ ಕತೆ, ಶೇರು ಬೇಡ ಯಾತ್ತು ಬೇಡ ಸುಮ್ಕಿರಿ. ಅವ್ನ್ ಸೀನ ಬರ್ತಾನಂತೆ, ಎರಡೊತ್ತಿಗೆ ಬರ್ತಾನೆ?
ಅವ್ನ್ ಬೋರ ಜೋಗಿ ಅವ್ನು ಕರ್ಕೊಂಬರ್ತಾನೆ. ಅವನು ಮಂತಗೆ ಉಂಡು ತಿಂದು ಬರೋದು ಲೇಟ್ ಆಕೈತ ಏನೋ. ಇಲ್ಲ ಅವ್ನು ಬೋರಜ್ಜನ ಅಲ್ಲೋ ಕಳಿಸ್ತೆ, ಹೋಗಲ್ಲ ರಪ್ಪನ್ ಕರ್ಕೊಂಬ ಅಂತಾನ. ಇದು ಈಗಲಾಗಲ ಬತ್ತಾರ ತಡಿ.
ನರಸಿಂಹಣ್ಣಯ್ಯ ಬಾ, ಒಂದಿಟ್ಟು ತಿಂಡಿ ತಿನ್ನು. ಆಗ್ಲಿಗಿಂದು ಕರೆದ್ನಪ್ಪ, ಬಾ ತಿಂಡಿ ತಿನ್ನು ಬಾ ತಿಂಡಿ ತಿನ್ನು ಅಂತಾನ. ಏನ್ ಬೇಡ ಏನ್ ಬೇಡ ಅಂತ ಹೇಳ್ತಿದ್ಯಾ. ಬಾ ಒಂದ್ ಈಟ್ ಹಾಕ್ಯಂಡ್ ಕೊಡ್ತೀನಿ ತಿನ್ನು.
ಬ್ಯಾಡ ಸುಮಿತ್ರಕ್ಕಯ್ಯೋ,
ತಿಂಡಿನೂ ಬೇಡ ಯಾತು ಬೇಡ ನನಗಂತೂ. ಏ ಇದೊಂದು ಈಟ್ ಸಮಸ್ಯೆ ಬಗೆಹರ್ದು ನಮ್ಮ ಅಮ್ಮಣ್ಣಿ ಗಂಡನ ಮನ್ಗೆ ಹೋಗ್ಬಿಟ್ರೆ ನನಗೆ ಅಷ್ಟೇ ಸಾಕಪ್ಪ.
ಲೇ ಒಂದೀಟ್ ತೊಳ್ಕೊಂಡು ತಿನ್ಬಾರ್ಲ. ಆ, ಸಮಸ್ಯೆಗಳು ಮನ್ಸಿಗೆ ಬರ್ದ ಏನು ಮರಗಳಿಗೆ ಬರ್ತವೆ ಅಲ್ಲ? ಹಾ, ಈಗ ಸಮಸ್ಯೆಗಳು ಬಂದೇವೆ ಅಂತ ಹೇಳ್ಬಿಟ್ಟು ನಾವು ತಿಂಡಿ ಊಟ ತಿಂಡಿ ಬಿಟ್ಟರೆ ಸಮಸ್ಯೆ ಪರಿಹಾರ ಆಗ್ತವೆ. ನಾವು ಧೈರ್ಯ ಇರ್ಬೇಕಣು. ಬಾರ, ಏನೋ ಒಂದು ವ್ಯವಸ್ಥೆ ಮಾಡಮ್ ಬಾರ್ಲ. ಈಗ ಅವ್ನು ಸೀನಪ್ಪ ಬರ್ತಾನಲ್ಲ, ಏನೋ ಒಂದು ಮಾಡ್ತಾನ ಬಾರ ಅವನು, ತಲೆ ಕೆಡಿಸ್ಕೋಬೇಡ. ಅವನೆಂದು ನಮ್ದರ್ನು ಕೈ ಬಿಡಲ್ಲ. ನಾನು ಅವನು ಸೇರ್ಕೊಂಡು ಏನೋ ಒಂದು ವ್ಯವಸ್ಥೆ ಮಾಡ್ತೀವಿ. ನೀನು ತೊಳ್ಕೊಂಡು ತಿಂಡಿ ತಿನ್ಬಾ ಹೇಳ್ತೀನಿ ಈಗ.
ಎಲೆ ಬೇಡ ಗೌಡ್ರಿ, ನಂಗೆ ಚಿತ್ರಾನ್ನ ಉಪ್ಪಿಟ್ಟು ಪಲಾವು ಇಂಥವು ತಿಂದ್ರೆ ಎದೆಗೆಲ್ಲ ಒತ್ತದಂಗಾಗಿ ಉರಿತೈತಿ. ನಾನು ಯೋಟೆತ್ತಿದ್ರು ಹೋಗಿ ಒಂದು ಮುರುಕ್ ಮುದ್ದೆ ಉಣ್ಬೇಕು. ನನಗೇನು ತಿಂಡಿ ಬೇಡ ಹೇಳ್ರಿ.
ಲೇ ಬೋರಣ್ಣ, ಎಲ್ಲಲ್ಲ ಸೀನಪ್ಪ ಬರ್ಲಿಲ್ವೇನು?
ಬಂದ ಬಂದ, ಅಲ್ಲಿ ಒಂದ ಮಾಡ್ತೀನಿ ಅಂತ ನಿಂತ್ಕೊಂಡ ಬರ್ತಾ ಇದ್ದಾನೆ.
ಓಹೋ ಮಮ್ಮ, ಯಾಕೆ ಮಮ್ಮ ಹಿಂಗ್ ಹುಡಿಕ್ಯಮ್ಮ ಈಗ ಗೌಡ್ರನ್ನ? ಏನ್ ಸಮಸ್ಯೆ? ಓ ಯಾಕೋ ಮಕ ಎಲ್ಲ ಇಳೆ ಬಿಟ್ಕೊಂಡ್ ಕೊಂಡಿದ್ಯಲ್ಲ ಬೋ, ಏನೋ ಸಮಸ್ಯೆ ದೊಡ್ಡದೇ ಇರಬೇಕು. Don't worry ಮಮ್ಮ.
ನರಸಿಂಹಮ್ಮ, ನಾನಿದ್ದೀನಿ, ನೀನ್ ತಲೆಗೆಡಿಸ್ಕೋಬೇಡ. ನಿನ್ನ ಸಪ್ಪಗ್ ನೋಡಕ್ ನನಗೆ ಇಷ್ಟ ಇಲ್ಲ ಅಮ್ಮಮ್ಮ, ಅರ್ಥ ಆಯ್ತಾ? ತಲೆಗೆಡಿಸ್ಕೋಬೇಡ, ನಾನು ಸಾಲ್ವ್ ಮಾಡ್ತೀನಿ ನಿನ್ನ ಸಮಸ್ಯೆನ.
ಲೇ ಲೇ ಸೀನಪ್ಪ, ಬಾರ, ಕುಕ ಬಾರ, ಕುಕ ಮಾತಾಡೋಣ ಬಾರೋ. ಲೇ ಬರೋಜ, ಒಂದು ಚೇರ್ ಹಾಕಲ್ಲ ಈ ಕಡೆಗೆ.
ಮಮ್ಮ, ಹೇಳು ಮಮ್ಮ, ನಿನ್ನ ಸಮಸ್ಯೆ ಏನು? ಹಾ, ಅಲ್ಲೇ ಗೌಡ್ರ ತ ಹೇಳ್ಕೊಳ್ಳಿ ನಿಜ, ಏನ್ ನಿನ್ನ ಸಮಸ್ಯೆ?